ಎಲ್ಲರಿಗೂ ನಮಸ್ತೆ ಓಂ ರಾಘವೇಂದ್ರಾಯ ನಮಃ ರಾಮೇಂದ್ರ ಸ್ವಾಮಿ ದುಃಖಹರಣ ಸ್ತೋತ್ರ ಪಠಿಸಿದರೆ ದುಃಖಗಳೇ ದೂರ ದೇವರನ್ನೇ ದುಃಖ ಮನುಷ್ಯರನ್ನು ಬಿಟ್ಟಿದ್ದೆ ಪ್ರತಿಯೊಬ್ಬರೂ ಒಂದಾದ ಒಂದು ವಿಚಾರದಲ್ಲಿ ದುಃಖವಿರುತ್ತದೆ ದುಃಖಗಳಿಂದ ಮುಕ್ತರಾಗುವುದಕ್ಕಾಗಿ ರಾಘವೇಂದ್ರ ಸ್ವಾಮಿ ದುಃಖಹರಣ ಸ್ತೋತ್ರವನ್ನು ಪಠಿಸಬೇಕು ರಾಮನಾಥ ಸ್ವಾಮಿ ದುಃಖಹರಣ ಸ್ತೋತ್ರ ಯಾವುದು ದುಃಖವನ್ನು ದೂರ ಮಾಡುತ್ತೆ ಈ ಸ್ತೋತ್ರ ಸ್ವಾಮಿಗಳ ಆಶೀರ್ವಾದದಿಂದ ಭಕ್ತರು ತಮ್ಮ ಸಂಕಷ್ಟಗಳಿಂದ ಪರಿಹಾರವನ್ನು ಪಡೆದುಕೊಳ್ಳುತ್ತಾರೆ ಸಾಮಾನ್ಯವಾಗಿ ಪ್ರತಿಯೊಬ್ಬರು ಒಂದರ ಒಂದು ವಿಚಾರದ ಬಗ್ಗೆ ದುಃಖವನ್ನು ಹೊಂದಿರುತ್ತಾರೆ ದುಃಖದಿಂದ ಹೊರಬರನ್ನು ಎಷ್ಟೇ ಪ್ರಯತ್ನಿಸಿದರೂ ಅದು ಸಾಧ್ಯವಾಗುವುದಿಲ್ಲ ಅಂತಹ ಪರಿಸ್ಥಿತಿಯಲ್ಲಿ ನೀವು ರಾಘವೇಂದ್ರ ಸ್ವಾಮಿ ದುಃಖ ವೇಳೆ ನೀವು ಯಾವುದಾದರೂ ದುಃಖದಲ್ಲಿ ಸಿಲುಕಿಕೊಂಡಿದ್ದರೆ ಅಂತಹ ಪರಿಸ್ಥಿತಿಯಲ್ಲಿ ರಾಘವೇಂದ್ರ ಸ್ವಾಮಿಗಳ ಈ ದುಃಖಹರಣ ಸ್ತೋತ್ರವನ್ನು ಪಠಿಸಬೇಕು ರಾಘವೇಂದ್ರ ಸ್ವಾಮಿಗಳಿಗೆ ಸಮರ್ಪಿತವಾದ ಈ ದುಃಖ ಹರಣ ಸ್ತೋತ್ರವನ್ನು ನೀವು ದಿನನಿತ್ಯವೂ ಪಠಿಸಬಹುದು ಒಂದು ವೇಳೆ ದಿನನಿತ್ಯವೂ ಪಠಿಸಲು ಸಾಧ್ಯವಾಗದೇ ಇದ್ದರೆ ಗುರುವಾರದ ದಿನದಂದು ಮಾತ್ರ ಪಠಿಸಬಹುದು ರಾಘವೇಂದ್ರ ಸ್ವಾಮಿಗಳ ದುಃಖ ಸ್ತೋತ್ರ ಹೀಗಿದೆ ಇದನ್ನು ನೀವು ಪ್ರತಿನಿತ್ಯ ಅಥವಾ ಗುರುವಾರದ ದಿನದಂದು ಒಮ್ಮೆ ಪಡಿಸಿದರೂ ಸಾಕು ರಾಘವೇಂದ್ರ ಸ್ವಾಮಿಗಳ దుఃఖహరణ స్తోత్ర శ్రీమతి బోధవి బోధక బాధక బాధక సాధిత సాధన బో రాఘవేంద్ర గురు రాజ భవోద్భవ దుఃఖ నిదం మే పరిహర గురు ఎరడనే మంత్ర రాజం కీరతి సంభ్రమ లోను పచిత్త తయా వెచరం బహు రాఘవేంద్ర గురు రాజ భవోద్భవ

ಮಾಧವೇಂದ್ರ ಸ್ವಾಮಿಗಳ ದುರ್ಗಹರಣ ಸ್ತೋತ್ರವಾದ ಈ ಸ್ತೋತ್ರವನ್ನು ಪಠಿಸುವ ಮುನ್ನ ನೀವು ಗಣಪತಿ ಪೂಜೆಯನ್ನು ಅಥವಾ ಆರಾಧನೆಯನ್ನು ಮಾಡಬೇಕು ನಂತರ ದುಃಖಹರಣ ಸ್ತೋತ್ರವನ್ನು ಪಠಿಸಬೇಕು ಈ ರೀತಿ ಪಠಿಸುವುದರಿಂದ ಮಾತ್ರ ರಾಯರು ನಿಮ್ಮ ಸ್ತೋತ್ರವನ್ನು ಸ್ವೀಕಾರ ಮಾಡುತ್ತಾರೆ ಓಂ ಶುಭವಾಗಲಿ